ಅದನ್ನು ಮಾಡಿ ತೋರಿಸಿದ್ದಾರೆ. ಮತ್ತು ಈ ಸಿನಿಮಾ ಮಾಡಬೇಕಾದ್ರೆ ಸುಮ್ಮನೆ ರೀಲ್ ಸುತ್ತುವಂಥ ಕೆಲಸ ಅವ್ರು ಮಾಡಿಲ್ಲ. ಭಾಳಷ್ಟು ಅಧ್ಯಯನ ಮಾಡಿದ್ದಾರೆ. ಭಾಳಷ್ಟು ಅಧ್ಯಯನ ಮಾಡಿ ಭಾಳ ಕಥೆಯೊಳಗೆ ಹೋಗಿ ಲೀಗಲ್ ಪಾಯಿಂಟ್ಸ್, ಸೈಂಟಿಫಿಕ್ ಆ್ಯಂಡ್ ಎಲ್ಲ ರೀತಿಯ ಆಯಾಮಗಳನ್ನು ಮಾಡಿ ಈ ಕಥೆಯನ್ನು ಒಂದು ಸುಂದರವಾದ ಚಿತ್ರವನ್ನಾಗಿ ಮಾಡಿ ಕರ್ನಾಟಕದ ಕನ್ನಡದ ಜನತೆಗೆ ನಮ್ಮ ಅಜಯ್ ರಾವ್ ಕೊಡ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ. ನಾನು ಈ ಸಿನಿಮಾದಲ್ಲಿ ಫಸ್ಟ್ ಫ್ರೇಮಿಂದ ಹಿಡಿದು ಕೊನೆ ಫ್ರೇಮ್ವರೆಗೂ ಭಾಳಷ್ಟು ಕಾತರನಾಗಿ ಈ ಸಿನಿಮಾವನ್ನು ನೋಡಿದ್ದೇನೆ. ಅದ್ರ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಯಾಕೆ ಅಂತ ಹೇಳಿದರೆ ಈ ರೀತಿ ಕನ್ನಡದಲ್ಲಿ ಫಸ್ಟ್ ಟೈಮ್ ಅಂತ ಅನಿಸುತ್ತೆ. ಕಾನೂನು ಬಗ್ಗೆ ಲಾಯರ್ಸ್ ಕತೆಗಳು ಸಾಕಷ್ಟು ಬಂದಿದ್ದಾವೆ, ಆದರೆ ಈ ರೀತಿ ಇಷ್ಟೊಂದು ಒಳ್ಳೆಯ ಸಿನಿಮಾವನ್ನು ಯಾರೂ ಕೂಡ ಮಾಡಿಲ್ಲ. ಒಂದು ವಿಷಯವನ್ನು ಇಟ್ಕೊಂಡು ಬಿಗಿನಿಂಗಿಂದ ಕೊನೆಯವರೆಗೂ ಒಂದು ಫ್ಯಾಮಿಲಿ ಸೆಂಟಿಮೆಂಟು ಮತ್ತು ಆ ತಾಯಿ ಮಕ್ಕಳ ಸಂಬಂಧ, ಅದಕ್ಕೆ ಯಾವ ರೀತಿ ಕೇವಲ ಕಾನೂನಾತ್ಮಕವಾಗೆಲ್ಲ ಮಾನವೀಯ ದೃಷ್ಟಿಯಿಂದನೂ ಕೂಡ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ಈ ಸಿನಿಮಾದ ಮೂಲಕ ನಮ್ಮ ಅಜಯ್ ರಾವ್ ಮಾಡಿ ತೋರಿಸಿದ್ದಾರೆ. ಮತ್ತು ಮ್ಯೂಸಿಕ್ಕು ಕೂಡ ಎಕ್ಸ್ಟ್ರಾರ್ಡಿನರಿ ಇದೆ. ಅದು ಎಲ್ಲದಕ್ಕೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ತಾಳೆ ಆಗ್ತಾ ಹೋಗಿದೆ. ಆ ಒಂದೊಂದು ಶ ಇದರಲ್ಲೂ ಸೀನಲ್ಲೂ ಒಂದೊಂದು ಫ್ರೇಮಲ್ಲೂ ಕೂಡ ಪ್ರತಿಯೊಬ್ಬರು ಪ್ರತಿಯೊಂದು ವಿಷಯವೂ ಕೂಡ ನಮಗೆ ಎದ್ದು ಕಾಣ್ತಾ ಇದೆ. ಭಾಳ ಅದ್ಭುತವಾದಂಥ ಸಿನಿಮಾ, ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಇಷ್ಟು ಇನ್ವಾಲ್ವ್ ಆಗಿ ಯಾವ ಸಿನಿಮಾನೂ ನಾನು ಇದುವರೆಗೂ ನೋಡಿರಲಿಲ್ಲ, ಅಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ಖಂಡಿತ ಈ ಸಿನಿಮಾವನ್ನು ಕನ್ನಡಿಗರು ನೋಡದೆ ಹೋದರೆ ಒಂದು ದೊಡ್ಡ ಆತ್ಮ ದ್ರೋಹ ಮಾಡ್ಕೊಂಡಂಗೆ ಆಗ್ತದೆ ಅಂತೇಳಿ ನನ್ನ ಅನಿಸಿಕೆ. ಮತ್ತು ಪ್ರತಿಯೊಂದು ಕುಟುಂಬ ಇವತ್ತಿನ ದಿವಸದಲ್ಲಿ ಪ್ರತಿಯೊಂದು ಕುಟುಂಬನೂ ಕೂಡ ಈ ಸಿನಿಮಾವನ್ನು ನೋಡಬೇಕು. ಅದನ್ನು ಯಾವ ರೀತಿ ಸಿನಿಮಾ ನೋಡೋದು ಅಷ್ಟೇ ಅಲ್ಲ, ಇವತ್ತು ಪರಿಸ್ಥಿತಿ ಯಾವ ರೀತಿ ನಡೀತಾ ಇದೆ ಜಗತ್ತಲ್ಲಿ ಅನ್ನೋದು ಭಾಳ ಕಣ್ಣಿಗೆ ಕಟ್ಟೋ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Hats off to Ajay Rao, good luck. ಈ ಸಿನಿಮಾ ಖಂಡಿತವಾಗಿ ನನಗನ್ಸುತ್ತೆ ಇದು ಬರೀ ಕನ್ನಡದಲ್ಲ, ಇದು ಪ್ಯಾನ್ ಇಂಡಿಯಾ ತನ್ನಷ್ಟಕ್ಕೆ ತಾನೇ ಆಗ್ತದೆ ಅಂತೇಳಿ ನನ್ನ ಬರ ಭಾವನೆ. ಯಾಕೆಂದರೆ ಎಲ್ಲ ಭಾಷೆಗೂ ಕೂಡ ಇದು ವಿಷಯ ಏನಿದೆ ಎಲ್ಲ ಇಡೀ ಭಾರತಾದ್ಯಂತ ಎಲ್ಲರ ಮನಸ್ಸನ್ನು ಮುಟ್ಟುವಂಥ ವಿಷಯ ಇದೆ. ಎಲ್ಲ ಭಾಷೆಗಳಿಗೂ ಕೂಡ ಇದು ಸಿನಿಮಾ ಹೋಗ್ತದೆ ಅಂತೇಳಿ ನನ್ನ ಭರವಸೆ ಇದೆ. All the best, good luck.
ನಮ್ಮ ಅಜಯ್ ಬಗ್ಗೆ ಒಂದು ಫಿಲಮ್ ಬಗ್ಗೆ ಹೇಳ್ತೀನಿ. ಯ ಪ್ರತಿಯೊಬ್ಬರು ಇವಾಗ ಕುಟುಂಬಕ್ಕೆ ಸಂಬಂಧಪಟ್ಟ ವಿಡ ವಿಷಯ ಇದು. ಇವೆಲ್ಲ ನಡೀತಾ ವಿಷಯನೂ ಸಹಿತ ನಮ್ಮ ಅಜಯ್ ಅವರು ಸುಖ ಸೂಕ್ಷ್ಮವಾಗಿ ಪ್ರತಿಯಾಗಿ ತಂದಿದ್ದಾರೆ. ಕೆಲವೊಂದು ಸೆಂಟಿಮೆಂಟಲ್ಲಿ ನಮಗೆ ಅಳು ಬಂದ್ಬಿಡುತ್ತೆ. ಯಾವ ಥರ ಇದೆ ಅಂದರೆ ಅವ್ರ ಆ್ಯಕ್ಷನು ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟ್ ಲಾಸ್ಟ್ ಸೀನಲ್ಲಂತೂ ನಾವು ನಾವೇ ಅತ್ತು ಬಿಡ್ತೀವಿ, ಆ ಥರ ಇದೆ. ಪ್ರತಿಯೊಬ್ಬ ಹೆಣ್ಮಕ್ಳಾಗಲಿ ಇದಾಗಲಿ ಫ್ಯಾಮಿಲಿ ಸೆಂಟಿಮೆಂಟ್ ಫಿಲಮು ಪ್ರತಿಯೊಬ್ಬರು ನೋಡಿ. ಬಟ್ ಈ ಫಿಲಮ್ಗೆ ಏನಾದ್ರು ಒಂದು ಅವಾರ್ಡ್ ಬರಬೇಕು ಅನ್ನೋ ಆಸೆ ಇದೆ ನನಗೆ. ತುಂಬ ತುಂಬಾ ಅಂದರೆ ತುಂಬ ಚೆನ್ನಾಗಿದೆ.
Award and reward.
ಪ್ರತಿಯೊಬ್ಬರು ನೋಡಿ, ಕುಟುಂಬ ಸಮೇತವಾಗಿ ನೋಡಿ ಇದನ್ನ ಫಿಲಮ್ನ. ಚೆನ್ನಾಗಿ ಓಡಲಿ, ಚೆನ್ನಾಗಿ ಓಡಲಿ ಅಂತ ನಾನು ಅಜಯ್ ಅವ್ರಿಗೆ ಆಶೀರ್ವಾದ ಮಾಡ್ತೀನಿ ನಾನು.
ನನಗೆ ಪಾಟೀಲ್ ಸರ್ ಮತ್ತು ವನಜಮ್ಮ ಆ್ಯಕ್ಚುಲಿ ನನ್ನ ತಂದೆ ತಾಯಿ ಥರನೇ. ಸರ್ ನನಗೆ ಇಂಡಸ್ಟ್ರಿಗೆ ತಂದಿದ್ದು. ಸೊ ಹಂಗಾಗಿ ಅವರ ಆಶೀರ್ವಾದದಿಂದನೇ ಸಿನಿಮಾ ಫಸ್ಟು ಸ್ಕ್ರೀನ್ ಮೇಲೆ ಬರಲಿ ಅಂತ ಆಸೆ ಇತ್ತು. So thank you for your blessings. Thank you.
Thank you, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.